ಬೆಳಗ್ಗೆನೆ ಎದ್ದು ನಾನು ಬಂದಿದ್ದು ದೇವಸ್ಥಾನದ ಹತ್ರ. ದೇವ್ರ ಉತ್ಸವ ಹಾಗೂ ಗಣೇಶ ವಿಸರ್ಜನೆ ಇರೋದ್ರಿಂದ ಭರ್ಜರಿಯಾಗಿ ಅನ್ನದಾನ ಮಾಡ್ತಾಯಿದ್ರು. ಅವರೆಕಾಳು ಕೂಟು, ಮುದ್ದೆ, ಅನ್ನ ಸಾಂಬಾರು ಹಾಗೆ ಪಾಯಸ ಎಲ್ಲ ಭರ್ಜರಿಯಾಗಿ ತಯಾರಾಯ್ತಾಯಿತ್ತು. ಹೆಣ್ಮಕ್ಳು ಗಣೇಶನ ಮುಂದೆ ಚೆನ್ನಾಗಿ ರಂಗೋಲಿ ಹಾಕ್ತಾಯಿದ್ರು. ಟಿಫನ್ಗೆ ಟೊಮೊಟೊ ಬಾತ್ ಮಾಡಿದರು. ಎಲ್ಲರೂ ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗಿದ್ರು. ಹಾಗೆ ಚೆನ್ನಾಗಿ ಬ್ಯಾಟ್ಸ್ ಮಾಡಿದ್ರು. ನಮ್ಮೂರಿನ ದೇವರುಗಳಾದ ಒಡೆ ಭೈರವೇಶ್ವರ ಸ್ವಾಮಿ ಹಾಗೂ ಬಸವೇಶ್ವರ ಸ್ವಾಮಿಗೆ ಹೂವಿನ ಅಲಂಕಾರ ನಡೀತಾ ಇತ್ತು. ಅಲಂಕಾರ ಎಲ್ಲ ಆದಮೇಲೆ ಕಳಸ ಸಮೇತ ದೇವ್ರುಗಳನ್ನ ಕರ್ಕೊಂಡು ಊರ ಹೆಬ್ಬಾಗ್ಲಿಗೆ ಬಂದರು. ಉಜ್ಜಿನಿ ಚೌಡೇಶ್ವರಿನ ಕರ್ಕೊಂಡು ಹೇಮಗಿರಿ ವರದರಾಜ ಸ್ವಾಮಿಗೆ ಮಣೆ ಹಾಕ್ಬಿಟ್ಟು ದೇವ್ರುಗಳನ್ನೆಲ್ಲ ಕರ್ಕೊಂಡು ಊರೊಳಗಡೆ ಬಂದಾಯಿತು. ಹೂವಂಬಳ್ಳಿಗೆ ಎಲ್ಲ ದೇವ್ರುಗಳ್ನು ಕರ್ಕೊಬಂದು ಕೂರ್ಸಾಯ್ತು. ಪೂಜೆ ಎಲ್ಲ ಆದಮೇಲೆ ಗಣಪತಿ ಹತ್ರ ಎಲ್ಲ ದೇವ್ರುಗಳನ್ನೂ ಪ್ರತಿಷ್ಠಾಪನೆ ಮಾಡಾಯಿತು. ಊರವರೆಲ್ಲ ಊಟ ಬಡಿಸೋದ್ರಲ್ಲಿ ಬ್ಯುಸಿಯಾಗಿದ್ದರು. ಸಿಹಿ ಊಟ ಅಂದರೆ ಯಾರೂ ಬರಲ್ಲ ಅಂದ್ಕೊಂಡಿದ್ವಿ, ಆದರೆ ನಾವು ಅಂದ್ಕೊಂಡ್ಗಿಂತ ಹೆಚ್ಚಾಗಿ ಜನ ಸೇರಿದರು. ಊಟ ಎಲ್ಲ ಆದಮೇಲೆ ದೇವ್ರುಗಳಿಗೆಲ್ಲ ಮಡ್ಲಕ್ಕಿ ಕಟ್ಟಿ ಊರುತ್ಸವಕ್ಕೆ ದೇವ್ರುಗಳನ್ನೆಲ್ಲ ಎತ್ತಾಯಿತು. ಊರಿನ ಉತ್ಸವ ಎಲ್ಲ ಮುಗ್ದಾಯ್ತು. ಅಣ್ಣ ತಂಗಿಗೆ ಬೀಳ್ಕೊಡುವ ಸಮಯ ಬಂದಾಯಿತು.
ನಿನ್ನ ಮಗುವ ಹಸಿವಿನಳುವ ಕೇಳೆ ಕಾದಿದೆ, ಕೇಳೆ ಕಾದಿದೆ. ಎಲ್ಲ ಜನುಮದಲ್ಲಿಯೂ ನನ್ನ ತಂಗಿಯಾಗು ನೀ.
ದೇವ್ರುಗಳನ್ನೆಲ್ಲ ಕಳ್ಸಾಯ್ತು. ಮುಂದಿನ ವರ್ಷದವರೆಗೂ ಇದ್ದರೆ ಮತ್ತೆ ಸಿಗುವ ಗಣಪ ಅಂತ ಹೇಳಿ ಒಂದು ನಮಸ್ಕಾರ ಹಾಕಿ ಮನೆ ಕಡೆ ಹೊರಟ್ವಿ. ಇವತ್ತಿಗಿಷ್ಟೇ, ಮತ್ತೆ ಸಿಗುವ. ಧನ್ಯವಾದ.